ಸುಖ ಸ್ವರೂಪಿಗಳೇ, ಕೆಲವೊಂದು ಕಾರಣದಿಂದ ಸ್ವಲ್ಪ ದೂರ ಆಗಿದ್ದೆ. ಇದಕ್ಕೆ ಇವತ್ತೂ ನನಗೆ ಆರಾಮಿರಕ್ಕಿಲ್ಲ, ಆದರೂ ಗಂಗಾಧರ ಮಠ ಸರ್ ಹೋಗೋಣ ನಡೀರಿ ಅಂತಂದರು. ಆ ಪ್ರಕಾರ ಇಲ್ಲಿ ಬಂದಿದ್ದೀವಿ. ನಮ್ಮ ಪ್ರೊಫೆಸರ್ಗಳು, ಹೈಸ್ಕೂಲ್ ಮಾಸ್ತರ್ಗಳು, ಟೀಚರ್ಗಳು ಕೈಯಾಗ ಕೊಟ್ರೆ ಮೈಕ್ ನಲವತ್ತೈದು ಮಿನಿಟ್ ಆಗೋಲ್ಲೇ ಬಿಡುವುದನ್ನೇ ಇಲ್ಲ ಅವ್ರು. ನಾವೇನಿಲ್ಲ, ಗುರುಗಳಂತೇಳಿ ಅವ್ರು ಸಂಬೋಧನೆ ಮಾಡಿರು. ಅದನ್ನು ನಾನು ಗುರು ಗುರುಗಳ ಶಿಷ್ಯ ಆಗಿದ್ದೇನೆ ಹೊರತಾಗಿ ಗುರು ಅಂತ ಆಗಿಲ್ಲ. ನಾನು ಎಮ್ ಕೆ ಹುಬ್ಳಿ ಶುಗರ್ ಫ್ಯಾಕ್ಟ್ರಿಯಲ್ಲಿ ಇಂಜಿನಿಯರ್ ಅಂತ ಕೆಲಸ ಮಾಡ್ತಿದ್ದೆ. ಅಲ್ಲಿ ರಿಟೈರ್ ಆಗಿ ನನಗೆ ಇಪ್ಪತ್ತು ವರ್ಷ ಆಗಿದೆ. ಅಪ್ಪ ಅವ್ರ ಸಂಪರ್ಕದಿಂದ ಭಾಳಷ್ಟು ಒಮ್ಮೆ ಒಮ್ಮೆ ಅಪ್ಪ ಅವ್ರನ್ನ ನಾವು ನೋಡಿದ್ವಿ, ಆತ್ಮಾನಂದ ಅಪ್ಪ ಅವ್ರನ್ನ. ಆವಾಗ ಶುರುವಾತಿ ಭಾಳ ದಿವಸದಿಂದ ನಾವು ಬರ್ತಾ ಇದ್ದೀವಿ. ಆ ಒಂದು ಸತ್ಸಂಗ ಭಾಳಷ್ಟು ನಾವು ಭಾಳಷ್ಟು ಸ್ವಾಮೀಜಿಯವರನ್ನು, ಮಠಮಾನ್ಯಗಳನ್ನು ಭಾಳಷ್ಟು ಅಡ್ಡಾಡಿದ್ವು. ಶುಗರ್ ಫ್ಯಾಕ್ಟ್ರಿ ಒಳಗೆ ಒಂದು ಮೂರ್ನಾಲ್ಕು ಜನ ನಮ್ಮ ಫ್ರೆಂಡ್ಸ್ ಕೂಡ್ಕೊಂಡು ಅಡ್ಡಾಡಿ ಅಡ್ಡಾಡಿದ್ವು, ಅಡ್ಡಾಡಿ ಅಡ್ಡಾಡಿದ್ವು. ನಿಜ ಸ್ಥಿತಿಯನ್ನು ಯಾರೂ ಹೇಳಲಿಲ್ಲ, ನಿಜ ಸ್ಥಿತಿಯನ್ನು ಯಾರೂ ಹೇಳಲಿಲ್ಲ. ಅಸುಂಡಿ ಅಜ್ಜವ್ರು ಬಂದಿದ್ದರು, ಹಲಸಿ ಚನ್ನಬಸಪ್ಪನವರ ಸುಂಡಿಯವರು, ಪ್ರಾಥಮಿಕ ಶಾಲೆ ಶಿಕ್ಷಕರವರು, ಅಗದಿ ಗಿಡ್ಡನ್ ಮನುಷ್ಯರು, ಪೌಡ ಸುತ್ತಿದ್ರು. ಅವ್ರು ಎಷ್ಟು ವರ್ಷ ಸರ್ವಿಸ್ ಮಾಡಿದರು ಅದಕ್ಕಿಂತ ಹೆಚ್ಚು ವರ್ಷ ಪೆನ್ಷನ್ ತೊಗೊಂಡ್ರು. ಅದು ನಿಮಗೆ ಅರ್ಥ ಆಗ್ಬೋದು. ಸರ್ವಿಸ್ ಮಾಡಿದ್ದಕ್ಕಿಂತಲೂ ಹೆಚ್ಚು ಪೆನ್ಷನ್ನನ್ನು ತೊಗೊಂಡ್ರು ಅವರು. ಅವರು ಅಲ್ಲಿ ಬಂದಿದ್ದರು ಫ್ಯಾಕ್ಟ್ರಿಗೆ. ನಾವು ಅದನ್ನ ಇದನ್ನೇ ಕೇಳೋರು, ದೇವ್ರ ಕರೆ ಒಂದು ಅದಾನಿಲ್ರಿ, ದೇವ್ರನ್ನ ಹೆಂಗೆ ನೋಡಬೇಕು, ಪಂಚೇಂದ್ರಿಯಗಳು ಹೆಂಗೆ, ಯಾವುದು ಇದು ಎಲ್ಲ ಪ್ರಶ್ನೆಗಳನ್ನ ಕೇಳ್ತಿದ್ವಿ. ಅವ್ರು ಅವ್ರು ತಮಗೆ ತಿಳಿದಷ್ಟೆಲ್ಲ ಹೇಳ್ತಿದ್ರು, ಭಾಳ ಚೆಂದಾಗಿ ಹೇಳ್ತಿದ್ರು. ಆದರೂ ಸಹಿತ ಕಟ್ ಕೊನೆಗೆ ಒಂದು ಮಾತು ಹೇಳ್ಯಾರ ಅವ್ರು, ನೀವು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕತ್ರ ಹಂಗರಿಕೆ ಒಳಗೆ ಆತ್ಮಾನಂದ ಸ್ವಾಮಿಗಳು ಅಂತದಾರ, ಅವ್ರಂತೇಳಿ ಹೋಗ್ರಿ ನೀವು ಅಂತೇಳಿ. ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ನಾವು ಮಿತ್ರರೆಲ್ಲರೂ ಬಂದೀವಿ. ಒಮ್ಮೆ ಒಮ್ಮೆ ದರ್ಶನ ಆಯಿತು. ದರ್ಶನ ಆದಾಗ ನಾವು ಹೊಸಬ್ರನ್ನ ಕಂಡು ಕೂಡಲೇ ಹೇಳಿದ್ರು ಅವ್ರು, ನಿಮ್ಗೆ ಇಲ್ಲಿ ಬರ್ಲಿಕ್ಕೆ ಯಾರು ಹೇಳಿದಾರೆ ನಿಮ್ಗೆ ಅಂತೇಳಿ. ಹಿಂಗೆ ಮತ್ತು ಅಜ್ಜವ್ರು ಬಾ ಅಂದಿದ್ದೇವೆ, ಅದಕ್ಕೆ ಬಂದೀವಿ ಅಂತ. ಆಯಿತು, ಶಾಸ್ತ್ರ ಹೇಳಿರುವಂಥ ಶಾಸ್ತ್ರಾತಿ ಬಂದ ಕೂಡಲೇ ಬಂದ ಕೂಡಲೇ ಎಲ್ಲರೂ ನಮಸ್ಕಾರ ಮಾಡತ್ತಿದ್ರು. ನಮಗೆ ನೋಡೇನೇ ಇಲ್ಲ. ಬಾಜು ಕುಂತವ್ರು ಕೇಳಿನ, ಅವ್ರಿಗೆ ಯಾಕೆ ನಮಸ್ಕಾರ ಮಾಡ್ತಾರೆ, ಅವ್ರು ಯಾರು ಅಂತ. ಇನ್ನ ಇವರ ರೀ ಆತ್ಮಾನಂದರು ಅಂತಂದ್ರೆ, ಕ್ಯಾವಿನೂ ಹಾಕಿರ್ಕಿಲ್ಲ, ಏನೂ ಇಲ್ಲ. ಹಾಂ, ಟಾವೆಲ್ ಅರ್ಧ ಅರ್ಧದನ್ನ ಸುತ್ತ ಬಂದಿದ್ರ, ಮೊಣಕಾಲು ಮ್ಯಾಟ ಇದನ್ನು ದೋತ್ರ ಹುಟ್ಟಿದ್ರೆ ಹೋಗಿ ಹಂಗಾರೆ ನಾವು ಹೋಗಿ ನಮಸ್ಕಾರ ಮಾಡಿ ಎಲ್ಲ ಆದ್ಮೇಲೆ ನೀವ್ಯಾರು ಎದ್ದು ನಿಂದ್ರಿ, ಎಲ್ಲಿಂದ ಬಂದಿರಿ, ಯಾರು ಬರಕ್ಕೆ ಹೇಳಿರು ಅಂತ ಕೇಳಿದ್ರು. ಹಿಂಗೆ ಮತ್ತು ಇವ್ರು ಹೇಳಿದ ಸುಂಡಿ ಗುರುಗಳು ಹೇಳಿದ್ರಿ ಅಂತಂದು. ಆಮ್ಯಾಲೆ ಇಲ್ಲಿ ಸಂಪರ್ಕ ಎಲ್ಲ ಬೆಳ್ಕೊಂತ ಹೋತಿ. ಎಲ್ಲೆಲ್ಲ ವಿಷಯಗಳನ್ನು ಹೇಳಿದಾರೆ ಎರಡು ಮೂರು ದಿವಸದಿಂದ. ಮತ್ತು ಅವರೆಲ್ಲ ಪಂಚೆ ಆಶಯದ ಬಗ್ಗೆ ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಆಶಯದ ಬಗ್ಗೆ ಐದು ಇಂದ್ರಿಯಗಳ ಆಶಯಕ್ಕನ್ನ ಬಡದಾಡ್ತಾವೆ, ಕಣ್ಣು, ಕಿವಿ, ಮೂಗು, ತ್ವಚೆಗಳೆಲ್ಲ. ಅವೆಲ್ಲಾನು ಬಿಡ್ಬೇಕು ಅನ್ನುವಂಥ ಮಾತು ಹೇಳಿದಾರೆ. ಆದ್ರೆ ಒಂದೊಂದಕ್ಕನ ಬೆನ್ನ ಹತ್ತಿ ಐದು ಪ್ರಾಣಿಗಳು ಬಾದಾಗಿದಾವು. ಒಂದೊಂದು ವಿಷಯಕ್ಕೆ ಬೆನ್ನ ಹತ್ತಿ, ಒಂದ ದೀಪಕ್ಕೆ ಬೆನ್ನ ಹತ್ತಿ ಸುಟ್ಕೊಂಡು ಹೋಗ್ಯದ, ಆನೆ ಒಂದು ಬೆನ್ನ ಹತ್ತದ. ಹಿಂಗ ಐದು ಇಂದ್ರಿಯಗಳು ಒಂದೊಂದಕ್ಕನ ಬಾದಾಗಿದಾವು. ಐದು ಇಂದ್ರಿಯಗಳು ನಮ್ಮ ಕಡೆ ಇದಕ್ಕೆ ಯಾರ ಮತ್ತೆ ಹೆಂಗ್ ಭೋಗಿಸ್ಬೇಕು, ಏನ್ ಮಾಡ್ಬೇಕು ಅನ್ನೋ ಕಲ್ಪನೆ ಇರೋ ಎಷ್ಟು ಬಾಧ ಆಗ್ಬಾರ್ದು. ಯಾಕ ಆ ಕಡೆ ಹೋದ್ರ ಬಾಧಕನ್. ಆದ್ರ ಮಹಾತ್ಮರ ತಿಳುವಳಿಕೆ ಮುಖಾಂತರ ನಾವು ಅದನ್ನ ತಿಳ್ಕೊಂಡ್ರೆ ಬಹಳಷ್ಟು ಸುಧಾರಿಸ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ಇಂಥ ಸತ್ಸಂಗಗಳು, ಮಹಾತ್ಮರ ಸಂಪರ್ಕ ಬರಬೇಕು. ಶಿವಾನಂದರ ಪುಸ್ತಕವನ್ನು ಮೊದಲು ಓದಿದ್ವಿ, ಅತ್ತಿಂದ ಆತ್ಮಾನಂದರ ಪುಸ್ತಕ ಓದಿದ್ವಿ. ಸಮೀಪದೊಳಗೆ ಅಂತಂದ್ರೆ ನಮ್ಮ ಕೊಟಬಾಗಿ ಗುರುಗಳಾದಂಥ ಸಿಂದಗಿ ಮಠ ಬರೆದಂಥ ಪುಸ್ತಕ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ, ಭಾಳ ಉತ್ತಮ, ನನಗಂತಿ ಭಾಳ ಇಷ್ಟ ಐತಿ. ಅತ್ತಿಂದ ನಮ್ಮ ಕುರುಬರ್ ಸಾಹೇಬರು ಬರೆದಂಥ ಇದು ಸ್ವಾಮಿ ರಾಮತೀರ್ಥರ ಅನುಭವ ಸಾರ ಅಂತ ಹೇಳಿ, ಇವು ಎರಡು ಪುಸ್ತಕಗಳನ್ನು ಓದಿದ್ರೆ ಎಲ್ಲ ಪುಸ್ತಕವನ್ನು ಓದಿದಂಗೆ ಆಕತ್ತಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಎಲ್ಲವೂ ಬಂದ್ಬಿಟ್ಟೈತೆ ಅದ್ರಾಗ. ಕಾಮ, ಕ್ರೋಧ, ಮದ, ಮತ್ಸರ ಎಲ್ಲನೂ ಅದಕ್ಕೆ ಒಳಗೊಂಡು ಬಿಟ್ಟದೆ. ಮತ್ತು ನಮಗೆ ಅದರಿಂದ ಏನು ಹೆಚ್ಚು ಗೊತ್ತಾಗ್ತದಂದ್ರೆ, ಅಪ್ಪವರು ಯಾವ ವಾಕ್ಯಗಳನ್ನು, ಯಾವ ಶಬ್ದಗಳನ್ನು ಯಾವ ರೀತಿಯಾಗಿ ಹೇಳಿದ ಅನ್ನೋದು ಪ್ರತ್ಯಕ್ಷವಾಗಿ ಬಂದದ.